ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಸ್ನೇಹಿತರೆ, ಬೇರೆ ಮತದವರ ಹತ್ತಿರ ಹೋಗಿ ಕೇಳಿ ಕ್ರಿಶ್ಚನ್ಬಗ್ಗೆ ನಿಮ್ಗೆ ನಂಬಿಕೆ ಎಲ್ಲಿಂದ ಬರುತ್ತೆ ಅಂತ, ಅವರು ಬೈಬಲ್ನಿಂದ ಅಂತ ಹೇಳ್ತಾರೆ. ಅದೇ ಮಾತನ್ನ ಒಬ್ಬ ಮುಸ್ಲಿಮನ ಬಳಿ ಕೇಳಿ ಕುರಾನ್ನಿಂದ ಅಂತ ಹೇಳ್ತಾರೆ. ಅದೇ ಒಬ್ಬ ಹಿಂದುವನ್ನ ಕೇಳಿದರೆ ಭಗವದ್ಗೀತೆ ಅಂತ ಹೇಳ್ತಾರಾ? ಇಲ್ಲ. ಯಾಕಂದ್ರೆ ಅವರು ಭಗವದ್ಗೀತೆಯನ್ನ ಓದುವುದಿಲ್ಲ, ಓದುವುದಿರಲಿ ನೋಡಿಯೇ ಇರುವುದಿಲ್ಲ. ಇದನ್ನ ನೋಡಿದಾಗ ಹೊರಗಿನ ಮತದವರು ಹಿಂದೂಗಳ ಮೇಲೆ ಮಾಡುವ ದೌರ್ಜನ್ಯಕ್ಕಿಂತ ನಾವೇ ಮಾಡಿಕೊಳ್ಳುವ ತಪ್ಪುಗಳು ಜಾಸ್ತಿ ಆಗಿರುತ್ತೆ. ಹಾಗಾದ್ರೆ ನಾವು ಮಾಡುತ್ತಿರುವ ತಪ್ಪುಗಳೇನು? ಹಿಂದೂಸ್ಥಾನದಲ್ಲಿ ಹಿಂದೂಗಳು ಎಂದು ಹೆಸರಿಟ್ಟುಕೊಂಡಿರುವ ನಾವುಗಳು ಏನನ್ನ ಮಾಡ್ತಾ ಇದ್ದೀವಿ? ನಮ್ಮ ಮಕ್ಕಳಿಗೆ ಏನನ್ನ ಕಲಿಸ್ತಾ ಇದ್ದೀವಿ? ಧರ್ಮದ ಕುರಿತು ನಾವೇನನ್ನಾದರೂ ಕಲಿತಿದ್ದೇವಾ ಅನ್ನೋ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರವೇ ಇಲ್ಲ. ನಮ್ಮ ಮನೆಗಳಲ್ಲಿ ಭಗವದ್ಗೀತೆ ಇದೆಯಾ? ಇಲ್ಲ. ಇನ್ನೊಂದು ವಿಷಾದದ ಸಂಗತಿ ಎಂದರೆ ಹಿಂದೂಗಳಾದ ನಮಗೆ ರಾಮಾಯಣ ಮತ್ತು ಭಗವದ್ಗೀತೆ ನಮ್ಮ ಧರ್ಮ ಗ್ರಂಥ ಅನ್ನೋದೇ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಧರ್ಮ ಗ್ರಂಥವನ್ನೇ ತಿಳಿದಿರದ ನಾವು ಧರ್ಮದ ಮೇಲೆ ದಬ್ಬಾಳಿಕೆ ಆಗುವಾಗ ಹೇಗೆ ನಮ್ಮ ಧರ್ಮದ ರಕ್ಷಣೆಗೆ ನಿಲ್ತೀವಿ? ನಮ್ಮ ಧರ್ಮ ನಮಗೆ ಏನು ಹೇಳಿಕೊಟ್ಟಿದೆ ಅನ್ನೋದನ್ನೇ ನಾವು ತಿಳಿದುಕೊಳ್ಳದಿದ್ದ ಮೇಲೆ ಇನ್ನು ರಕ್ಷಣೆಗೆ ನಿಲ್ಲುವ ಮಾತೆಲ್ಲಿ? ಎಲ್ಲ ಧರ್ಮಕ್ಕಿಂತಲೂ ಶ್ರೇಷ್ಠವಾದದ್ದು ನಮ್ಮ ಹಿಂದೂ ಧರ್ಮವೇ ಎಂಬುದನ್ನ ನಾವು ಮೊದಲು ತಿಳಿದುಕೊಳ್ಳಬೇಕು. ಎಲ್ಲಿಯವರೆಗೆ ನಮ್ಮ ಧರ್ಮದ ಶ್ರೇಷ್ಠತೆಯನ್ನು, ಆಳವನ್ನು ತಿಳಿದುಕೊಳ್ಳದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಧರ್ಮದ ರಕ್ಷಣೆಯ ಹತ್ತಿರಕ್ಕೂ ನಾವು ಹೋಗುವುದಿಲ್ಲ. ಹಾಗಿದ್ಮೇಲೆ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ನಾವು ಏನನ್ನ ಹೇಳಿಕೊಡ್ತಿದ್ದೀವಿ? ಎಲ್ಲ ಧರ್ಮದವರಿಗೂ ಅವರವರ ಧರ್ಮ ಸಂಸ್ಕೃತಿಗಳನ್ನ ಆಚರಿಸಿಕೊಳ್ಳುವುದಕ್ಕೆ ನಮ್ಮ ಹಿಂದೂಸ್ಥಾನದಲ್ಲಿ ಜಾಗವನ್ನ ಕೊಟ್ಟಿದ್ದೇವೆ. ಅವರೆಲ್ಲರೂ ತಮ್ಮ ಧರ್ಮಗಳನ್ನ ಆಚರಿಸ್ತಾ ಪಾಲಿಸ್ತಾ ಒಟ್ಟಾಗಿ ನಿಂತಿದ್ದಾರೆ. ನಾವ್ಯಾಕೆ ನಮ್ಮೊಳಗೆ ಬಡ್ದಾಡಿಕೊಳ್ತಿದ್ದೇವೆ? ಎಲ್ಲಿಯವರೆಗೆ ನಾವು ತಿದ್ದುಕೊಳ್ಳೋದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಧರ್ಮದ ಮೇಲೆ ದಬ್ಬಾಳಿಕೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ನಾವ್ಯಾರು ನಮ್ಮ ಧರ್ಮ, ಆಚರಣೆ, ಸಂಸ್ಕೃತಿಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ವರ್ಷದಲ್ಲಿ ಬರುವ ಹಬ್ಬವನ್ನು ಮಾತ್ರ ನಮ್ಮ ಧರ್ಮದ ಬಗ್ಗೆ ಯೋಚಿಸದೆ ಇರುವುದು ನಾವು ಮಾಡುವ ದೊಡ್ಡ ತಪ್ಪು. ಸ್ನೇಹಿತರೆ, ನಾವೆಲ್ಲ ಸನಾತನ ಧರ್ಮದವರು, ಸನಾತನವನ್ನ ಪಾಲಿಸಿಕೊಂಡು ಬರುತ್ತಿರುವವರು. ಹಾಗಾದ್ರೆ ಸನಾತನ ಧರ್ಮ ಅಂದ್ರೇನು? ನಮ್ಮ ಪೂರ್ವಿಕರು ಹೇಗೆ ಜೀವಿಸಬೇಕು ಎಂದು ನಿರ್ದಿಷ್ಟವಾಗಿ ಹಾಕಿಕೊಟ್ಟಿರುವುದೇ ಸನಾತನ ಧರ್ಮ. ಕಾಲ ಬದಲಾದಂತೆಲ್ಲ ನಾವು ಸನಾತನ ಧರ್ಮವನ್ನು ನಮಗಿಷ್ಟ ಬಂದಂತೆ ತಿದ್ದುಕೊಳ್ತಾ ಬಂದಿದ್ದೇವೆ. ಸನಾತನ ಧರ್ಮ ಹೇಳುವುದು ಮಾನವನ ಒಳಿತನ್ನು ಮತ್ತು ಒಳ್ಳೆಯ ರೀತಿಯಲ್ಲಿ ಜೀವಿಸುವುದನ್ನೇ ಹೊರತು ಬೇರೆ ಏನನ್ನೂ ಅಲ್ಲ.
ನಾವು ಭಗವದ್ಗೀತೆಯನ್ನ ಓದ್ತೀವೋ ಬಿಡ್ತೀವೋ, ಆದರೆ ಮನೆಯಲ್ಲಿ ಭಗವದ್ಗೀತೆ, ಮಹಾಭಾರತ ಮತ್ತು ರಾಮಾಯಣವನ್ನ ಇಟ್ಕೊಳ್ಳಿ. ನೀವು ಅದನ್ನ ಓದದೇ ಇದ್ರೂ ಪರವಾಗಿಲ್ಲ, ಮನೆಯವರಿಗೆ ಕಾಣುವ ಹಾಗೆ ಇಟ್ಟು ಪೂಜಿಸಿ. ಓದಲು ಬರುವವರು ನಿತ್ಯ ಒಂದೊಂದೇ ವಾಕ್ಯವನ್ನ ಓದೋಕೆ ಪ್ರಯತ್ನಿಸಿ. ಅದರ ಅರ್ಥವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಿ. ನಮ್ಮ ಜೀವನಕ್ಕೆ ಬೇಕಾದ ಎಲ್ಲ ಅಗತ್ಯವಾದ ವಿಷಯಗಳು ಅದರಲ್ಲೇ ಅಡಗಿದೆ. ನಾವು ಹೇಗೆ ಜೀವಿಸಬೇಕು, ಹೇಗೆ ಜೀವನ ಮಾಡಬೇಕು, ನಮ್ಮ ಜೀವನದಲ್ಲಿ ಆಗುವ ಪ್ರತಿಯೊಂದು ವಿಚಾರಗಳಿಗೆ ಅದರಲ್ಲೇ ಉತ್ತರ ಇದೆ. ನಮ್ಮಲ್ಲಿ ಎಷ್ಟೋ ಜನರ ಮನೆಯಲ್ಲಿ ಭಗವದ್ಗೀತೆ, ಮಹಾಭಾರತ ಮತ್ತು ರಾಮಾಯಣವನ್ನ ಇಡಬಾರ್ದು, ಗರುಡ ಪುರಾಣವನ್ನ ಓದಬಾರ್ದು ಅನ್ನುವ ಒಂದು ತಪ್ಪು ಅಭಿಪ್ರಾಯಗಳನ್ನ ಹಬ್ಬಿಸ್ಬಿಟ್ಟಿದ್ದಾರೆ. ಗರುಡ ಪುರಾಣವನ್ನ ಓದಿದರೆ ಪ್ರಪಂಚದಲ್ಲಿ ಎಷ್ಟೋ ತಪ್ಪುಗಳನ್ನ ಮಾಡಲು ಹೆದರುತ್ತೇವೆ. ಧರ್ಮ ಗ್ರಂಥಗಳ ಸಾರವನ್ನು ತಿಳಿದುಕೊಳ್ಳದೆ ಇರುವುದರಿಂದಲೇ ಇವತ್ತು ನಾವು ಅಪರಾಧಗಳನ್ನ ಮಾಡ್ತಾ ಒಗ್ಗಟ್ಟಿಲ್ಲದೆ ಬದುಕ್ತಾ ಇರೋದು. ಬೇರೆ ಮತದವರು ನಮ್ಮನ್ನ ಸೆಳೆಯಲು ಸ್ವತಃ ನಾವೇ ಕಾರಣಕರ್ತರಾಗಿದ್ದೇವೆ. ನಮ್ಮ ಧರ್ಮ ಗ್ರಂಥಗಳನ್ನ ನಾವು ಓದಿ ಅದರಂತೆ ನಡೆದುಕೊಂಡಿದ್ದರೆ ಬೇರೆ ಧರ್ಮದವರು ಬಂದು ನಮ್ಮ ಧರ್ಮವನ್ನ ಪರಿವರ್ತಿಸುತ್ತಿರಲಿಲ್ಲ. ನಮ್ಮ ಧರ್ಮದಲ್ಲಿರುವುದನ್ನು ನಾವು ತಿಳಿದುಕೊಳ್ಳದೆ ಇರುವುದರಿಂದಲೇ ಬೇರೆ ಧರ್ಮಕ್ಕೆ ನಾವು ಮತಾಂತರವಾಗಲು ಮನಸ್ಸು ಮಾಡ್ತಿರೋದು. ಎಲ್ಲಿಂದಲೋ ಬಂದ ವಿದೇಶಿಯರು ಭಗವದ್ಗೀತೆ, ರಾಮಾಯಣದ ಬಗ್ಗೆ ತಿಳಿದುಕೊಳ್ತಾ ಇರುವಾಗ ಹಿಂದೂಗಳಾದ ನಾವೇಕೆ ಹೀಗಾಗಿದ್ದೇವೆ? ಇನ್ನಾದರೂ ಎಚ್ಚೆತ್ತಿಕೊಳ್ಳಿ. ಪ್ರತಿಯೊಬ್ಬರ ಮನೆಯಲ್ಲೂ ನಮ್ಮ ಧರ್ಮ ಗ್ರಂಥಗಳನ್ನ ಇಡೋಣ. ನಾವು ಪೂಜೆ ಮಾಡುವ ದೇವರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದದ್ದು ನಮ್ಮ ಧರ್ಮ ಗ್ರಂಥಗಳು. ಧರ್ಮ ಗ್ರಂಥದಲ್ಲಿರುವ ಪೂಜಿತರನ್ನೇ ಅಲ್ಲವೇ ನಾವು ದೇವರೆಂದು ಪೂಜಿಸುತ್ತಿರುವುದು? ಸ್ನೇಹಿತರೆ, ಇನ್ನಾದರೂ ಎಚ್ಚೆತ್ತುಕೊಂಡು ನಮ್ಮ ಧರ್ಮ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಏನನ್ನ ಮಾಡಬೇಕು ಅದನ್ನ ಮಾಡೋಣ. ನಾವು ಒಗ್ಗಟ್ಟಾದರೆ ಮಾತ್ರ ನಮ್ಮ ಧರ್ಮ ಉಳಿಸಲು ಸಾಧ್ಯ. ಇಲ್ಲದಿದ್ದರೆ ನಿರಂತರ ದಬ್ಬಾಳಿಕೆಗೆ ಒಳಗಾಗಬೇಕಾಗತ್ತೆ. ನೆನಪಿರಲಿ. ನೀವಿನ್ನೂ Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.